ನಾನು ಕಸ ತಿನ್ನಬೇಕು, ನಿಮ್ಮ ಬಳಿ ಕಸ ಇಲ್ಲವೇ, ಕಸ ಕೊಡಿ ಎಂದು ಬೇಡಿಕೊಳ್ಳುವ ಡಸ್ಟ್ಬಿನ್ನ ವಿಡಿಯೋವೊಂದು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗುತ್ತಿದೆ. ಹಾಂಗ್ಕಾಂಗ್ನ ಸಿಡ್ನಿ ಲ್ಯಾಂಡ್ನಲ್ಲಿ ಕಸದ ಬಗ್ಗೆ ಮಾತನಾಡುವ ಮತ್ತು ಪ್ರತಿಕ್ರಿಯಿಸುವ ಡಬ್ಬಿಯನ್ನ ಸಾರ್ವಜನಿಕ ಉದ್ಯಾನವನದಲ್ಲಿ ಇರಿಸಲಾಗಿದೆ ಎಂದು ತಿಳಿದುಬಂದಿದೆ. ಸಾರ್ವಜನಿಕ ಸ್ಥಳಗಳಲ್ಲಿ ಜನರು ಕಸ ಎಸೆಯದಂತೆ ಕಸವನ್ನ ಕಸದ ಬುಟ್ಟಿಗೆ ಹಾಕುವಂತೆ ಭಾರತವೂ ಸೇರಿದಂತೆ ಹಲವು ದೇಶಗಳ ಸರ್ಕಾರಗಳು ಮನವಿ ಮಾಡುತ್ತಿವೆ, ಜಾಗೃತಿ ಮೂಡಿಸುತ್ತಿವೆ. ಇದೀಗ ಜನರು ಕಸವನ್ನ ಕಸದ ಬುಟ್ಟಿಗೆ ಹಾಕುವಂತೆ ಪ್ರೇರೇಪಿಸಲು ಹಾಂಗ್ಕಾಂಗ್ ಸರ್ಕಾರ ನೂತನ ಪ್ರಯೋಗ ನಡೆಸಿದೆ. ಸಾರ್ವಜನಿಕ ಸ್ಥಳದಲ್ಲಿ ಮಾತನಾಡುವ ಕಸದ ಬುಟ್ಟಿಯನ್ನ ಇರಿಸಿದೆ. ಇದು ಜನರನ್ನ ಆಕರ್ಷಿಸುತ್ತದೆ. ಜನರು ಕಸವನ್ನ ಕಸದ ಬುಟ್ಟಿಗೆ ಹಾಕುವಂತೆ ಉತ್ತೇಜಿಸುತ್ತದೆ ಎಂದು ಹೇಳಲಾಗಿದೆ. ಸಾಮಾಜಿಕ ಜಾಲತಾಣದ ಬಳಕೆದಾರರೊಬ್ಬರು ಕಸಕ್ಕಾಗಿ ಕಸದ ಬುಟ್ಟಿಯೊಂದನ್ನ ಬೇಡಿಕೊಳ್ಳುವ ವಿಡಿಯೋವನ್ನ ಹಂಚಿಕೊಂಡಿದ್ದಾರೆ. ಆ ಡಸ್ಟ್ಬಿನ್ ಅನ್ನ ಆನಿಮೇಷನ್ ಮೂಲಕ ತಯಾರಿಸಲಾಗಿದೆ ಎಂದು ವರದಿಯಾಗಿದೆ.